ಈಗ ಹಿಂದೆ ಬಿಜೆಪಿ ಸರ್ಕಾರದಿದ್ದಾಗ ಹಿಜಾಬ್ ವಿವಾದ ಆಯ್ತು, ಈಗ ಜನಿವಾರ ವಿವಾದ ಜಾಸ್ತಿ ಆಗಿದೆ.
ವಿವಾದ ಅಲ್ಲ, ಅದೇನು ಅದು ಆಕ್ಸಿಡೆಂಟ್, ಅದೇನು ವಿವಾದ, ಅದಕ್ಕೆ ಬೇರೆ, ಅದು ಬೇರೆ, ಈ ವಿಷಯ ಬೇರೆ. ಅದು ಆಕಸ್ಮಿಕ ಆಗಿರುವಂತ ಒಂದು ವಿಚಾರ ಅದು. ಅದಕ್ಕೆ ಇದಕ್ಕೂ ಹೋಲಿಕೆ ಮಾಡ್ಲಿಕ್ಕೆ ಆಗೋದಿಲ್ಲ.
ದೊಡ್ಡ ದೊಡ್ಡ ಪ್ರಮಾಣದಲ್ಲಿ
ರಾಜಕೀಕರಣಗೊಳಿಸಲಾಗ್ತಾ ಇದೆ
ಅವ್ರು ಮಾಡೋರಲ್ಲ ಮತ್ತೆ ಕೆಲಸ ಏನ್ರಿ? ಈಗ ಶಾಸಕರು ಬಂದಿರೋ ಕರ್ಕೊಂಡು ಎಲ್ಲಾರನು
ಎಲೆಕ್ಷನ್, ಮಧ್ಯಪ್ರದೇಶ ಎಲೆಕ್ಷನ್ ಅಂತ ಏನಾದ್ರು ಎಲೆಕ್ಷನ್.
ಶಿಕ್ಷಣ ಬೇಕು, ಶಾಲೆ ಬೇಕು ಅಂತ ಸ್ಟ್ರೈಕ್ ಮಾಡೋಲ್ಲ ಅವ್ರ. ಆಸ್ಪತ್ರೆ ಅಂತ ಇಲ್ಲ, ಇಂಥ ಯಾವ ಇನ್ಸಿಡೆಂಟ್ ಆದ್ರೆ ಅಂತ ತಗೊಂಬಂದ ರಾಜಕೀಯಕ್ಕೆ ಅನುಕೂಲಿಸ್ತಾರ. ಅದು ಎಲ್ಲೋ ಒಂದ್ ಕಡೆ ಆಗಿದ್ದು ಯಾರಿಗೂ ಸರ್ಕಾರಕ್ಕೂ ಸಂಬಂಧಪಟ್ಟದ್ದಲ್ಲದ ಅಥವಾ ಯಾರಿಗೂ ಸಂಬಂಧಪಟ್ಟದಲ್ಲ, ಖಾಸಗಿವಾಗಿರುವಂತ ಸಂಸ್ಥೆಗಳು ಅವು.
ಸರ್. ಈ ರೀತಿ ತೆಗೆಸ್ಬೇಕಂತ ಏನಾದ್ರು ಗೈಡ್ಲೈನ್ಸ್ ಇತ್ತ?
ಎಲ್ಲಿದ್ದಾರೆ, ಹೆಂಗೆ ಹೆಂಗೆ ಎಲ್ಲಿ ಆ?
ಅಲ್ಲ, ಶಿಕ್ಷಕರು ತೆಗ್ಸಿದಾರಲ್ಲ ಸರ್ ಮೂರ್ನಾಲ್ಕು ಕಡೆ, ಏನಾರು ಇತ್ತಾ ಇಲ್ಲ ಅವ್ರು ಸ್ವಂತವಾಗಿ ಅವ್ರ ಶಿಕ್ಷಕರು ಯಾವ
ನೀವು ನೋಡ್ಬೇಕು ಅದು ಎಲ್ಲಿ ಆದೇಶ ನೀವು ತೆಗೆದು ನೋಡಿ ನಮ್ಗೆ ಗೊತ್ತಾಗ, ನಮಗೆಲ್ಲ ಗೊತ್ತ ಅದೇ
ಅಂದ್ರೆ ಅಂದ್ರೆ ಅವ್ರಿಗೆ ಸಮಾಜಕ್ಕೆ ನೋವಾಗಿದೆ, ಅವ್ರ ಮೇಲೆ ಆಕ್ಷನ್ ಆಗ್ಬೇಕು ಅನ್ನುವಂಥದ್ದು
ಕರೆಕ್ಟ್. ಅವ್ರ ಮ್ಯಾಗ ಆಗ್ಬೇಕಲ್ಲ, ಸರ್ಕಾರಕ್ಕೆ ಏನ್ ಸಂಬಂಧ ನಾವ್ ಕೇಳೋದು. ಓಕೆ, ಅವ್ರ ಮ್ಯಾಗ ಆಗೈತಿ, ಅವ್ರ ಮ್ಯಾಗ ಆಗ್ಲೇಬೇಕು. ಯಾರು ಮಾಡಿದಾರ
ಸರ್ಕಾರನ ದೋಷ.
ಬಿಜೆಪಿ ರಾಜಕಾರಣ ಮಾಡ್ತದೆ,
ಯಾರು ಮಾಡಿದಾರ ಅವ್ರಿಗೆ ಪನಿಷ್ಮೆಂಟ್ ಆಗ್ಲೇಬೇಕು, ಅದ್ರಾಗೇನ್ ಪ್ರಶ್ನೆ ಇಲ್ಲ. ಆದ್ರೆ ಸುಮ್ನೆ ಅದು ಅನಾವಶ್ಯಕ ಇಷ್ಟು ದೊಡ್ಡದಾಗಿ ಮಾಡೋಂಥದ್ದು, ಅದ್ರಾಗ ಇವ್ ಇವ್ರು ಕರ್ಕೊಂಡ್ ಅವ್ರನ್ನ ಅಡ್ಡಾಡುದು ಆ
ಬಿಜೆಪಿ ಅವರು ರಾಜಕಾರಣ ಸ್ಟಾರ್ಟ್ ಮಾಡಿದ್ದಾರೆ.
ಮಾಡಿದಲ್ಲ. ಮತ್ತೆ ಇವ್ರು ಶಾಸಕರು ಬಂದು ಅವರೇ ನೇತೃತ್ವ ವಹಿಸಿರಲ್ಲ. ಬೇರೆ ಯಾರಿಗ್ಯಾರ ಅನ್ಯಾಯ ಆದಾಗ ಬರೋದಿಲ್ಲ ಶಾಸಕರು. ಹಾ, ಬೇರೆ ಬಹಳಷ್ಟು ಆಗ್ತಾರಲ್ಲ ಅನ್ಯಾಯ ಆಗ್ತಾವ ಜಿಲ್ಲೆಯಲ್ಲಿ, ಅವಾಗ ಬರೋಲ್ಲ. ಈ ತರ ಎಲ್ಲರಿಗೂ ಒಂದೇ ತರ ಮಾಡ್ಬೇಕು ಅವ್ರು ಶಾಸಕರು ಬಂದು.
ಸರ್ಕಾರನೇ ಈ ರೀತಿ ಮಾಡ್ತಾ ಇದೆ ಅನ್ನುವಂಥದ್ದು ಆರೋಪ ಅವರು.
ಅದೇನ್ ಸರ್ಕಾರ ಏನ ಹೇಳಿದ್ರು
ಸರ್ಕಾರ ವಿರುದ್ಧ
ಷಡ್ಯಂತ್ರ ಮಾಡ್ತಾ ಇದೆ, ಹಿಂದೂ ಧರ್ಮಕ್ಕೆ ಸನಾತನ ಧರ್ಮಕ್ಕೆ ಅವಮಾನ ಮಾಡ್ತಿದ್ದಾರೆ.
ಹಿಂದೂಗಳನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ.
ಒಡೆದು ಆಳುವ ನೀತಿ ಸಲುವಾಗಿ, ಸಮಾಜವನ್ನು ಒಡೆಯುವ ಸಲುವಾಗಿ ಸರ್ಕಾರನೇ ಈ ರೀತಿ ಮಾಡ್ತಾ ಇದೆ.
ಹೇಳ ಹೇಳೋದು ಬಹಳ ಸುಲಭ ರೀ, ಅದು ಹೇಳೋದು ಬಹಳ ಸುಲಭ, ಹೇಳೋದು ಬಹಳ ಸುಲಭ. ಅಲ್ಲ, ಸರ್ಕಾರ ಯಾವುದೇ ಸರ್ಕಾರ ಇದ್ರು ಕೂಡ ಹಂಗ ಹೇಳ, ಅವ್ರ ಸರ್ಕಾರ ಮಾಡ್ತಿರ್ಬೇಕು, ನಮ್ಮ ಸರ್ಕಾರ ಹಂಗ ಮಾಡ್ಲಿಕ್ಕೆ ಆಗೋಲ್ಲ. ಅವ್ರು ಯಾರೋ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಲಿ ಪಿಯೂನೋ ಅಥವಾ ಯಾರೋ ಹೋಮ್ ಗಾರ್ಡ್ ಯಾರೋ ಮಾಡಿದ್ದದು, ಅದೇನು ಸರ್ಕಾರಕ್ಕೆ ಏನ್ ಗೊತ್ತಿತ್ತ?
ಕ್ರಮನೂ ಆಗಿದೆ.
ಪ್ರಮಾಣ ಆಲ್ರೆಡಿ ಆಕ್ಷನ್ ತೊಗೊಳಾರ್ಥ ಸಂಬಂಧಪಟ್ಟವ್ರು ತಗೊಂಡಾರ, ಮುಗೀತಿದು ಅಷ್ಟೇ.